ಅಮ್ಮನವರು ಮತ್ತು ಪರಮ ಪೂಜ್ಯ ಅಪ್ಪಾಜಿಯವರ 20 ವರ್ಷಗಳ ಸಾಂಸಾರಿಕ ಜೀವನದಲ್ಲಿ ಸುಖ ದುಃಖಗಳಲ್ಲಿ ಭಾಗಿಗಳಾಗಿ ಕಷ್ಟ ಸಂತೋಷದಲ್ಲಿ ಪಾಲ್ಗೊಂಡು ತಮ್ಮ ಸಾಂಸಾರಿಕ ಜೀವನದಲ್ಲಿ ಮುತ್ತಿನಂತ ಮೂರು ಮಕ್ಕಳನ್ನು ಮುತ್ತು, ರತ್ನ ಮತ್ತು ಅವಳ ಎನ್ನುವ ಮೂರು ಮಕ್ಕಳನ್ನು ಎತ್ತು ಆ ಮಕ್ಕಳ ಲಾಲನೆ ಪಾಲನೆ ಪೋಷಣೆ ಮಾಡಿ ಮುತ್ತು ಆಗಿರ್ತಕ್ಕಂಥ ಬಹಳ ಮುತ್ತಿನಂತಿರ್ತಕ್ಕಂಥ ಶ್ರೀ ಕುಮಾರಿ ಸಹೋದರಿ ಸಾನಿಯ ಅಮ್ಮನವರು ಮನೆಗೆ ಮಹಾಲಕ್ಷ್ಮಿಯಾಗಿ ಮೊದಲನೇದಾಗಿ ಜನನವಾಗುತ್ತೆ. ಎರಡನೆಯದಾಗಿ ಅಬ್ಬಾಸ್ ಅಲಿ ತಾತನವರ ನಾಮಾಂಕಿತವನ್ನು ಉಟ್ಟುಕೊಂಡು ರತ್ನದಂತೆ ಕಂಗೊಳಿಸುವ ಅಬ್ಬಾಸ್ ಅಲಿ ಅವತಾರ ಪುರುಷರಾಗಿ ಈ ಜಗಕ್ಕೆ ಬಂದು ಶರಣರ ಹೇಳಿದ ಹಾಗೆ ಅಪ್ಪಾಜಿಯವರ ಆಧ್ಯಾತ್ಮಿಕತೆ ಕಡೆ ಅವರ ಒಲವು ಇದೆ. ಹಾಗಾಗಿ ಭಕ್ತರ ಬಾಳಿನಲ್ಲಿ ಹಲವಾರು ಬಾಲಲೀಲೆಗಳನ್ನು ತೋರಿ ಬಾಲಯೋಗಿ ಶರಣರಾಗಿರ್ತಕ್ಕಂಥ ರತ್ನದಂತೆ ಕಂಗೊಳಿಸುವ ಎರಡನೇ ಪುತ್ರ ಅಬ್ಬಾಸ್ ಅಲಿ ಶರಣರು. ಅದರಂತೆ ಅವಳದಂತೆ ಮೂರನೇ ಪುತ್ರ ಖಾದರ್ ಭಾಷ ತಾತನವರು, ಅವರ ಗಡ್ಡೆ ಖಾದರ್ಲಿಂಗ ತಾತನವರ ಹೆಸರನ್ನು ಅವರಿಗೆ ನಾಮಾಂಕಿತ ಮಾಡಿ ಪರಮ ಪೂಜ್ಯ ಗುರುವರಿಯರು ಮತ್ತು ಮಾತೋಶ್ರೀ ಅಮ್ಮನವರ ಪ್ರೀತಿಯ ಮುದ್ದಿನ ಮಗನಾಗಿ ಮತ್ತು ವಿದ್ಯೆಯಲ್ಲಿ ಬಹಳ ನಿಪುಣರಾಗಿ ಅವರು ತಮ್ಮ ಶಿಕ್ಷಣವನ್ನು ಮುಂದುವರಿಸ್ತಾ ಇದ್ದಾರೆ. ಇಲ್ಲಿಯವರೆಗೂ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆಯ ಮೇಲಿರ್ತಕ್ಕಂಥ ಅಪ್ಪಾಜಿಯವರ ಪಾದಾರವೃಂದಗಳಿಗೆ, ಮಾತೋಶ್ರೀ ಅಮ್ಮನವರ ಅಡಿದಾವರಿಗಳಿಗೆ, ಬಾಲಯೋಗಿ ಶರಣ ಅಬ್ಬಾಸ್ ಅಲಿ ಶರಣರ ಪಾದಾರವೃಂದಗಳಿಗೆ, ಖಾದರ್ ಭಾಷ ತಾತನವರ ಅಡಿದಾವರಿಗಳಿಗೆ ವಂದಿಸುತ್ತಾ ನನ್ನೆರಡು ಮಾತಿನಲ್ಲಿ ಏನಾದರೂ ತಪ್ಪು ಒಪ್ಪು ಇದ್ದರೆ ತಮ್ಮ ಹೊಟ್ಟೆಯಲ್ಲಿ ಹಾಕಿಕೊಂಡು ಈ ಭಕ್ತನನ್ನು ಮನ್ನಿಸಬೇಕೆಂದು ಬಂದಿರತಕ್ಕಂಥ ಎಲ್ಲ ಶರಣು ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಮುಂದಿನ ಎರಡು ಮಾತುಗಳನ್ನು ಸದ್ಗುರುವಿನ ಭಕ್ತರಾಗಿರ್ತಕ್ಕಂಥ ಅಂಬರೀಷ್ ಅಣ್ಣ ಪೂಜಾರಿ ಅವರು ವೇದಿಕೆಗೆ ಆಗಮಿಸಿ ಇಂದಿನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮತ್ತು ಪರಮ ಪೂಜ್ಯ ಗುರುವರಿಯರ ಹಾಗೂ ಮಾತೋಶ್ರೀ ಅಮ್ಮನವರ 20ನೇ ವರ್ಷದ ಮದುವೆಯ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ಕೋರಲು ಬಂದಿರತಕ್ಕಂಥ ಸಕಲ ಸದ್ಭಕ್ತಾದಿಗಳನ್ನು ಉದ್ದೇಶಿಸಿ ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಅಮರೇಶ್ ಪೂಜಾರಿ ಅಣ್ಣನವರಲ್ಲಿ ವಿನಂತಿ.